ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashion. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಯಾರೆಲ್ಲ ಆ್ಯಕ್ಚುಲಿ ಕೊರಿಯರ್ ಬಂದಿದೆ ಅಲ್ವಾ, ಕೊರಿಯರ್ ಬಂದ ತಕ್ಷಣ ನೀವೆಲ್ಲರೂ ಓಪನಿಂಗ್ ವಿಡಿಯೋ ಮಾಡೋದು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ನೀವು ಅಕಸ್ಮಾತ್ ಏನಾದರೂ ಆ್ಯಕ್ಚುಲಿ 99% ಡ್ಯಾಮೇಜ್ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ನಿಮ್ಮದು ಡ್ಯಾಮೇಜ್ ಇದ್ದರೆ ನಿಮ್ಮದು ನಾವು ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಎಕ್ಸ್ಚೇಂಜ್ ಮಾಡ್ಕೊತೀವಿ. ನೀವು ಯಾವುದೇ ಕೊರಿಯರ್ ಬಂದ್ರೂ, ನೀವು ನಮ್ಮದೇ ಅಂತ ಅಲ್ಲ, ನೀವು ಯಾವುದೇ ಕೊರಿಯರ್ ಬಂದರೂ ನೀವು ಓಪನಿಂಗ್ ವಿಡಿಯೋ ನೀವು ಮಾಡಲೇಬೇಕಾಗುತ್ತೆ, ಯಾಕಂದರೆ ಪ್ರೂಫ್ಗೋಸ್ಕರ. ಇನ್ನು ನಮ್ದು ಕೊರಿಯರ್ ಬಂದ ತಕ್ಷಣ ನೀವು ಯಾವುದೇ ಕೊರಿಯರ್ ನೀವು ಬುಕ್ ಮಾಡಿಕೊಂಡ್ರು ಓಪನಿಂಗ್ ವಿಡಿಯೋ ಮಾತ್ರ ಮಾಡೋದನ್ನ ಮಿಸ್ ಮಾಡಬೇಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ ರಾ ಸಿಲ್ಕಲ್ಲಿದೆ. ರಾಸಿಲ್ಕ್ ಸ್ಯಾರೀಸ್ ಇದೆಲ್ಲ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಡಿಸೈನರ್ ವೇರ್ ಅಂತಾನೆ ಹೇಳ್ಬೋದು. ಮತ್ತೆ ಇದು ನಾವು ಯಾವುದಾದ್ರೂ ಸಿಂಪಲ್ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು, ಮತ್ತೆ ಪಾರ್ಟೀಸ್ಗೂ ವೇರ್ ಮಾಡ್ಬೋದು, ಎರಡಕ್ಕೂ ಮ್ಯಾಚ್ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ಎಂಬ್ರಾಯ್ಡ್ರಿ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಪ್ಲೈನ್ ಸ್ಯಾರಿಗೆ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇನ್ನು ಈಗ ನಾನು ವೇರ್ ಮಾಡಿರೋ ಸ್ಯಾರಿನ ನೀವು ನೋಡ್ತಾ ಇರ್ಬೋದು. ಎಂಬ್ರಾಯ್ಡ್ರಿ ಕ್ವಾಲಿಟಿ ಅಂತೂ ತುಂಬಾ ಸೂಪರ್ಬ್ ಆಗಿದೆ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಕ್ವಾಲಿಟಿ ಯಾವುದೇ ಕಾರಣಕ್ಕೂ ಇದು ಹೋಗಲ್ಲ. ಎಂಬ್ರಾಯ್ಡ್ರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಯಾರಿ ಫುಲ್ ಓವರ್ ಆಲ್ ಎಂಬ್ರಾಯ್ಡ್ರಿನೇ ಇದೆ. ನೀವೇನಾದರೂ ಸ್ಯಾರಿನ ಪರ್ಚೇಸ್ ಮಾಡಿ ಪ್ಲೈನ್ ಸ್ಯಾರಿನ ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂತ ಅಂದರೆ ನಿಮ್ಗೆ ತುಂಬಾ ಪ್ರೈಸ್ ಆಗುತ್ತೆ. ಸೊ ನೀವು ಈ ಥರ ಸ್ಯಾರೀಸ್ನ ಪರ್ಚೇಸ್ ಮಾಡೋದು ಬೆಸ್ಟ್. ನೀವು ಎಂಬ್ರಾಯ್ಡ್ರಿ ಏನಾದರೂ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನಿಮ್ಮ ಮೈಂಡಲ್ಲಿ ಇದ್ದರೆ, ಇವಾಗ ಡಿಸೈನರ್ ವೇರ್ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ ಈಗ ಬೊಟಿಕ್ಸಲ್ಲೆಲ್ಲ ಹೋಗ್ಬಿಟ್ಟು ನಾವು ಸ್ಯಾರೀಸ್ನ ಫ್ಯಾಬ್ರಿಕ್ ತೊಗೊಂಡ್ಬಿಟ್ಟು ನಾವು ಎಂಬ್ರಾಯ್ಡ್ರಿ ಮಾಡಿಕೊಡಿ ಅಂತ ಕೇಳಿಬಿಟ್ಟು ಮಾಡಿಸ್ಕೋತೀವಿ. ಬಟ್ ಕಾಸ್ಟ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಇದು ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಸಿಗ್ತಾ ಇದೆ ಈ ಸ್ಯಾರೀಸು. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲಾನು. ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಬ್ಲೂ ಕಲರಲ್ಲಿದೆ, ಮತ್ತು ಗೋಲ್ಡನ್ ಎಂಬ್ರಾಯ್ಡ್ರಿ ಬಂದಿದೆ. ಸ್ಯಾರಿ ಫುಲ್ಲು ನೋಡಿ ಈ ಥರ ಬಿಗ್ ಬುಟಾಸ್ ಮತ್ತು ಸ್ಮಾಲ್ ಬುಟಾಸ್ ಬಂದಿದೆ. ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಈ ಸ್ಯಾರಿ ನೋಡಿ, ಇದು ಪಲ್ಲು, ಇದೆಲ್ಲ ರಾಸಿಲ್ಕ್ ಫ್ಯಾಬ್ರಿಕ್ ಆಗಿದೆ. ನೋಡಿ ಪಲ್ಲುಗೆ ಟ್ಯಾಸಲ್ಸ್ ಕೂಡ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ ಟ್ಯಾಸಲ್ಸ್ ತುಂಬಾನೇ ಆಸಮಾಗಿದೆ, ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಮತ್ತೆ ಈ ಸ್ಯಾರಿಗೆ ಇನ್ನೂ ಒಂದು ಸ್ಪೆಷಾಲಿಟಿ ಇದೆ. ಆ ಸ್ಪೆಷಾಲಿಟಿ ಏನು ಅಂತ ಅಂದರೆ ಡಿಸೈನರ್ ವೇರ್ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬಂದಿದೆ. ತುಂಬ ಅಂದರೆ ತುಂಬಾನೇ ಸೂಪರ್ಬ್ ಆಗಿದೆ. ಆ್ಯಕ್ಚುಲಿ ನಾವು ಈಗ ಪ್ಲೈನ್ ಹಾಕೊಳ್ಳೋದಕ್ಕಿಂತ ಇವಾಗ ಕಾಂಟ್ರಾಸ್ಟ್ ತುಂಬ trending ಆಗಿ ನಡೀತಾ ಇದೆ. ಸೊ ಈ ಸ್ಯಾರಿಗೆ ಬಂದಿರುವಂಥ ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ ಈ ಥರ ಪಿಂಕ್ ಕಲರಲ್ಲಿ ಬಂದಿದೆ. ಫ್ಯಾಬ್ರಿಕ್ಕು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಮತ್ತೆ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. ನೋಡಿ ಈ ಸೀಕ್ವೆನ್ಸ್ ವರ್ಕು ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಇದು ವರ್ಕ್ ನೋಡಿ, ಜರಿ ಕ್ವಾಲಿಟಿ ತುಂಬಾ ಸೂಪರ್ವಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಬ್ಲೌಸ್ನ ನೀವೇನಾದರೂ ಸ್ಟಿಚ್ ಮಾಡಿಸ್ಕೊಂಡ್ರೆ ಬೇರೆ ಸ್ಯಾರೀಸ್ ಕೂಡ ಮ್ಯಾಚ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಆ್ಯಕ್ಚುಲಿ ಬ್ಲೌಸ್ ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ. ಬೇಕಿದ್ರೆ ನೀವು ಒಂದ್ಸರಿ ಬುಕ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಟಚ್ ಮಾಡಿದ್ರೇ ಗೊತ್ತಾಗುತ್ತೆ. ನೋಡಿ ಈ ಥರ ಬರುತ್ತೆ ಬ್ಲೌಸು, ಕಾಂಟ್ರಾಸ್ಟ್ ಬ್ಲೌಸಸ್ ಇದೆ ಎಲ್ಲ ಸ್ಯಾರೀಸ್ಗೂ. ಈಗ ನಾನು ತೋರಿಸುವಂಥ ಎಲ್ಲ ಸ್ಯಾರೀಸ್ಗೂ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸಿಗೆ ಕೂಡ ನಿಮಗೆ ಸಿಗ್ತಾ ಇದೆ. ಈ ಪ್ರೈಸ್ನ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ನೀವು ಲಾಸ್ಟ್ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಎಲ್ಲೋ ಮತ್ತು ಪಿಂಕ್ ಶೇಡ್ ಮಿಕ್ಸಲ್ಲಿದೆ, ಡಬಲ್ ಶೇಡಲ್ಲಿದೆ ಈ ಸ್ಯಾರಿ. ತುಂಬಾ ಚೆನ್ನಾಗಿದೆ ಕಲರ್ ಕೂಡ. ನೋಡಿ ಸೇಮ್ ನಾನು ಹೇಳಿದ್ನಲ್ಲ ಬುಟ್ಟಾಸ್ ಬರುತ್ತೆ. Same sari full over all sari big ಮತ್ತು ಸ್ಮಾಲ್ ಬುಟ್ಟಾಸ್ ಇದೆ, ತುಂಬಾ ಚೆನ್ನಾಗಿದೆ. ನೋಡಿ ಈ ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸು ಈ ಥರ ಗ್ರೀನ್ ಶೇಡ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ನಾವು ವೇರ್ ಮಾಡಿದ್ರೆ ತುಂಬಾ ರಿಚ್ ಲುಕ್ ಕೊಡುತ್ತೆ. ಮತ್ತು ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಕಲರ್ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದು ಪಿಸ್ತಾ ಗ್ರೀನ್ ಮತ್ತು ಲೈಟ್ ಗ್ರೀನ್ ಮಿಕ್ಸಲ್ಲಿದೆ, ಡಬಲ್ ಶೇಡ್ ಇದೆ, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ನೋಡಿ ಈ ಸ್ಯಾರಿನೂ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ಥರ ಇದೆ ಅದೇ ಥರ ಸೇಮ್ ಇದೆ, ಏನು ಚೇಂಜಸ್ ಇಲ್ಲ. ಸೇಮ್ ಅದೇ ರೀತಿ ಪಲ್ಲುಗೆ ಟ್ಯಾಸಲ್ಸ್ ಬಂದಿದೆ, ಮತ್ತು same sari full over all buttas, big ಮತ್ತು ಸ್ಮಾಲ್ ಬುಟಾಸ್ ಬಂದಿದೆ. ಮತ್ತು ಈ ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸು ಪಿಂಕಲ್ಲೇ ಕೊಟ್ಟಿದ್ದಾರೆ. ನೋಡಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬ್ರೈಟಾಗಿ ಕಾಣುತ್ತೆ ಈ ಕಾಂಟ್ರಾಸ್ಟ್ ಬ್ಲೌಸ್ನ ನೀವು ವೇರ್ ಮಾಡಿದ್ರೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಹಾಸಮ್ ಆಗಿದೆ ಒಂಥರ. ನೋಡಿ ಇದು ಒಳ್ಳೆ ಪೀಕಾಕ್ ಬ್ಲೂ ಥರ ಕಾಣಿಸ್ತಾ ಇದೆ. ನೋಡಿ ಬ್ಲೂ ಮತ್ತು ಗ್ರೀನ್ ಮಿಕ್ಸ್ ಶೇಡಲ್ಲಿದೆ, ತುಂಬಾ ಚೆನ್ನಾಗಿದೆ. ನೋಡಿ ನೀವು ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಸಿಂಪ್ಲಿ ಸೂಪರ್ ಅಂತಲೇ ಹೇಳ್ಬೋದು ಈ ಸ್ಯಾರಿ, ಅಷ್ಟು ತುಂಬಾ ಚೆನ್ನಾಗಿದೆ. ಮತ್ತು ಫ್ಯಾಬ್ರಿಕ್ ಅಂತೂ ಫ್ಯಾಬ್ರಿಕ್ ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ನೋಡಿ ಇದೆಲ್ಲ ರಾಸಿಲ್ಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ನೋಡಿ ಈ ಸ್ಯಾರಿಗೆ ಬ್ಲೌಸು ಪಿಂಕಲ್ಲೇ ಕೊಟ್ಟಿದ್ದಾರೆ, ಕಾಂಟ್ರಾಸ್ಟ್ ಬ್ಲೌಸ್ ಈ ಥರ ಪಿಂಕಲ್ಲೇ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಸು ನೀವು ಯಾವ ಕಲರ್ ಬೇಕಾದರೂ ಚೂಸ್ ಮಾಡಿ, ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸ್ ಅಂತಲೇ ಹೇಳ್ಬೋದು.
ಮತ್ತು ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price ₹1199 ಮಾತ್ರ, ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಇನ್ನು ಎನ್ಕ್ವೈರೀಸಲ್ಲಿ ಎಲ್ಲ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಕ್ಯಾಶ್ ಆನ್ ಡೆಲಿವರಿ ನಮ್ಮ ಹತ್ರ ಅವೈಲೇಬಲ್ ಇಲ್ಲ. ಫ್ಯೂಚರಲ್ಲಿ ನಾವು ಕ್ಯಾಶ್ ಆನ್ ಡೆಲಿವರಿನೂ ತರ್ತೀವಿ. ಬಟ್ ಈಗ ಅಟ್ ಪ್ರೆಸೆಂಟ್ ನೀವು ಮೊದಲೇ ಪೇಮೆಂಟ್ ಮಾಡಬೇಕಾಗುತ್ತೆ, ಆನ್ಲೈನ್ ಪೇಮೆಂಟು. ಆಮೇಲೆ ನಿಮಗೆ ಸ್ಯಾರೀಸ್ ಬರುತ್ತೆ. ನಿಮ್ಗೆ ಏನಾದರೂ ಪರ್ಚೇಸ್ ಮಾಡೋದ್ರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ನಮ್ಮದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ಈ ಡೌಟ್ನ ಕ್ಲಿಯರ್ ಮಾಡ್ತೀವಿ. ಮತ್ತು ನಿಮ್ಗೆ ಏನಾದರೂ ಈ ಸ್ಯಾರೀಸ್ ಇಷ್ಟ ಆದರೆ, ನಿಮ್ಗೆ ಯಾವ್ದು ಇಷ್ಟ ಆಗಿದೆಯೋ ಆ ಸ್ಯಾರೀಸ್ನ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.